Republic Kannada big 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 impact. ಯಾರ್ಯಾರು ಬಿ ಪಿ ಎಲ್ ಕಾರ್ಡ್ನಿಂದ ಎ ಪಿ ಎಲ್ ಕಾರ್ಡಿಗೆ ಬದಲಾಗಿದ್ರು ಅಥವಾ ಸರ್ಕಾರ ಬಿ ಪಿ ಎಲ್ ಕಾರ್ಡನ್ನು ರದ್ದು ಮಾಡಿ ಎ ಪಿ ಎಲ್ ಕಾರ್ಡಿಗೆ ಅವರನ್ನ ಎ ಪಿ ಎಲ್ ಕಾರ್ಡಿಗೆ ಅವರನ್ನ ಹಾಕಿತ್ತು. Republic Kannada ನಿರಂತರವಾಗಿ ಸುದ್ದಿಯನ್ನ ಪ್ರಸಾರ ಮಾಡಿ ಆದ ನಂತರ ಈಗ ಆಹಾರ ಸಚಿವ ಮುನಿಯಪ್ಪನವರು ಇದರ ಬಗ್ಗೆ ಮಾತಾಡಿದ್ದಾರೆ. ಯಾರು ಕಾರ್ಡನ್ನ ಕಳೆದುಕೊಂಡಿದ್ದಾರೆ ಮತ್ತೆ ಬಿ ಪಿ ಎಲ್ ಕಾರ್ಡ್ ಅವರಿಗೆ ಸಿಗತ್ತೆ, ಬಿ ಪಿ ಎಲ್ ಕಾರ್ಡ್ ಕಳೆದುಕೊಂಡು.
ನಾನು ತೀರ್ಮಾನ ಮಾಡಿದ ಮೇಲೆ ಕೂಡ ಕೆಲವು ಅರ್ಜಿಗಳು ಬಿ ಪಿ ಎಲ್ ಇದೆ ಅಂತ ಬಂದಿದ್ದಾರೆ. ಅದನ್ನು ಇದೆಲ್ಲ ಸೆಟ್ಲ್ ಆದಮೇಲೆ ಮತ್ತೆ ಇವರೆಲ್ಲ ವಾಪಸ್ ಅಕ್ಕಿ ತಗೊಳ್ಳೋ ಕಾರ್ಯಕ್ರಮ ಜಾರಿ ಆದಮೇಲೆ ಮತ್ತೆ ಅದನ್ನು ಇದನ್ನು ಪೂರ್ತಿ ಆದಮೇಲೆ ಹೇಳ್ತೀನಮ್ಮ.
ಸರ್, ಗ್ಯಾರಂಟಿಗಳ ಹೊರೆ ನೀಗಿಸೋದಕ್ಕೆ ಈ ರೀತಿಯ ಒಂದು ಕಸರತ್ತ ಸರ್? ಯಾಕೆಂದ್ರೆ ಸರ್,
ಏನೇನು ಏನು ಅಧಿಕ ಬಿ ಪಿ ಎಲ್ ಅಥವಾ ಎ ಪಿ ಎಲ್ ಕಾರ್ಡ್ಗಳನ್ನು ರದ್ದುಪಡಿಸಿರುವುದಿಲ್ಲ. ಇದು ನಾನು ಮೂರು ದಿನದಿಂದ ಹೇಳ್ತೀನಿ, ಇವತ್ತು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ರಾಜ್ಯದಲ್ಲಿ ಬಿ ಪಿ ಎಲ್ ಕಾರ್ಡ್ಗಳ ವಿತರಣೆ ಪ್ರಮಾಣ ಕರ್ನಾಟಕ ಜನಸಂಖ್ಯೆ ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ನಗರ ಮತ್ತು ಗ್ರಾಮೀಣ ಸೇರಿ ಶೇಕಡ ಅರವತ್ತೈದು ಪಾಯಿಂಟ್ ಒಂಬತ್ತು ಆರು ಅಂದರೆ ಅರವತ್ತಾರು percent as on today B P L card. B P L card ಹೊಂದಿದ್ದ ಪಡಿತರ ಚೀಟಿ ಮಾನದಂಡಗಳ ಅನ್ವಯ ಪರಿಶೀಲಿಸಲಾಗಿ ಅನರ್ಹರೆಂದು ಕಂಡುಬಂದ ಬಿ ಪಿ ಎಲ್ ಕಾರ್ಡ್ದಾರರನ್ನು ಎ ಪಿ ಎಲ್ಗೆ ಸೇರಿಸಲಾಗಿದೆ. ಕೇಂದ್ರ ಸರ್ಕಾರದ ನಿರ್ದೇಶನದಂತೆ ಕೇಂದ್ರ ಸರ್ಕಾರದ ನಿರ್ದೇಶನದಂತೆ ರಾಜ್ಯ ಸರ್ಕಾರ ಅನರ್ಹ ಪಡಿತರ ಚೀಟಿಗಳನ್ನು ಪತ್ತೆ ಹಚ್ಚಲು ಕ್ರಮ ವಹಿಸಲಾಗಿದೆ. ಆದಾಯ ತೆರಿಗೆ ಪಾವತಿ ಮತ್ತು ಸರ್ಕಾರಿ ನೌಕರರನ್ನು ಹೊರತುಪಡಿಸಿ ಉಳಿದಂತೆ ಯಾವುದೇ ಕಾರ್ಡ್ಗಳನ್ನು ರದ್ದುಪಡಿಸಬಾರದು ಎಂದು ಮಾನ್ಯ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ. ಯಾವುದೇ ಅರ್ಹ ಬಿ ಪಿ ಎಲ್ ಅಥವಾ ಎ ಪಿ ಎಲ್ ಕಾರ್ಡ್ಗಳನ್ನು ರದ್ದುಪಡಿಸಿರುವುದಿಲ್ಲ. ಇದು ನಾನು ಮೂರು ದಿನದಿಂದ ಹೇಳ್ತೀನಿ, ಇವತ್ತು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ರಾಜ್ಯದಲ್ಲಿ ಬಿ ಪಿ ಎಲ್ ಕಾರ್ಡ್ಗಳ ವಿತರಣೆ ಪ್ರಮಾಣ ಕರ್ನಾಟಕ ಜನಸಂಖ್ಯೆ ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ನಗರ ಮತ್ತು ಗ್ರಾಮೀಣ ಸೇರಿ ಶೇಕಡ ಅರವತ್ತೈದು ಪಾಯಿಂಟ್ ಒಂಬತ್ತು ಆರು ಅಂದರೆ ಅರವತ್ತಾರು percent as on today B P L card. B P L card ಹೊಂದಿದ್ದ ಪಡಿತರ ಚೀಟಿ ಮಾನದಂಡಗಳ ಅನ್ವಯ ಪರಿಶೀಲಿಸಲಾಗಿ ಅನರ್ಹರೆಂದು ಕಂಡುಬಂದ ಬಿ ಪಿ ಎಲ್ ಕಾರ್ಡ್ದಾರರನ್ನು ಎ ಪಿ ಎಲ್ಗೆ ಸೇರಿಸಲಾಗಿದೆ. ಕೇಂದ್ರ ಸರ್ಕಾರದ ನಿರ್ದೇಶನದಂತೆ ಕೇಂದ್ರ ಸರ್ಕಾರದ ನಿರ್ದೇಶನದಂತೆ ರಾಜ್ಯ ಸರ್ಕಾರ ಅನರ್ಹ ಪಡಿತರ ಚೀಟಿಗಳನ್ನು ಪತ್ತೆ ಹಚ್ಚಲು ಕ್ರಮ ವಹಿಸಲಾಗಿದೆ.
ಆದಾಯ ತೆರಿಗೆ ಪಾವತಿ ಮತ್ತು ಸರ್ಕಾರಿ ನೌಕರರನ್ನು ಹೊರತುಪಡಿಸಿ ಉಳಿದಂತೆ ಯಾವುದೇ ಕಾರ್ಡ್ಗಳನ್ನು ರದ್ದುಪಡಿಸಬಾರದು ಎಂದು ಮಾನ್ಯ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ. ಯಾವುದೇ ಅರ್ಹ ಬಿ ಪಿ ಎಲ್ ಅಥವಾ ಎ ಪಿ ಎಲ್ ಕಾರ್ಡ್ಗಳನ್ನು ರದ್ದುಪಡಿಸಿರುವುದಿಲ್ಲ. ಇದು ನಾನು ಮೂರು ದಿನದಿಂದ ಹೇಳ್ತೀನಿ, ಇವತ್ತು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ರಾಜ್ಯದಲ್ಲಿ ಬಿ ಪಿ ಎಲ್ ಕಾರ್ಡ್ಗಳ ವಿತರಣೆ ಪ್ರಮಾಣ ಕರ್ನಾಟಕ ಜನಸಂಖ್ಯೆ ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ನಗರ ಮತ್ತು ಗ್ರಾಮೀಣ ಸೇರಿ ಶೇಕಡ ಅರವತ್ತೈದು ಪಾಯಿಂಟ್ ಒಂಬತ್ತು ಆರು ಅಂದರೆ ಅರವತ್ತಾರು percent as on today B P L card. B P L card ಹೊಂದಿದ್ದ ಪಡಿತರ ಚೀಟಿ ಮಾನದಂಡಗಳ ಅನ್ವಯ ಪರಿಶೀಲಿಸಲಾಗಿ ಅನರ್ಹರೆಂದು ಕಂಡುಬಂದ ಬಿ ಪಿ ಎಲ್ ಕಾರ್ಡ್ದಾರರನ್ನು ಎ ಪಿ ಎಲ್ಗೆ ಸೇರಿಸಲಾಗಿದೆ. ಕೇಂದ್ರ ಸರ್ಕಾರದ ನಿರ್ದೇಶನದಂತೆ ಕೇಂದ್ರ ಸರ್ಕಾರದ ನಿರ್ದೇಶನದಂತೆ ರಾಜ್ಯ ಸರ್ಕಾರ ಅನರ್ಹ ಪಡಿತರ ಚೀಟಿಗಳನ್ನು ಪತ್ತೆ ಹಚ್ಚಲು ಕ್ರಮ ವಹಿಸಲಾಗಿದೆ. ಆದಾಯ ತೆರಿಗೆ ಪಾವತಿ ಮತ್ತು ಸರ್ಕಾರಿ ನೌಕರರನ್ನು ಹೊರತುಪಡಿಸಿ ಉಳಿದಂತೆ ಯಾವುದೇ ಕಾರ್ಡ್ಗಳನ್ನು ರದ್ದುಪಡಿಸಬಾರದು ಎಂದು.
ಇನ್ನು ನಟ ದರ್ಶನ್ಗೆ ಮತ್ತೊಂದು ಬಿಗ್ ಶಾಕ್ ಎದುರಾಗಿದೆ. ಕೊಲೆ ಆರೋಪಿ ದರ್ಶನ್ಗೆ ಎರಡನೇ ಕುಣಿಕೆ ರೆಡಿಯಾಗಿದೆ. ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ಎರಡನೇ ಚಾರ್ಜ್ ಶೀಟ್ ಕೂಡ ಸಿದ್ಧಗೊಂಡಿದೆ. ಕೊಲೆ ನಡೆದ ಸ್ಥಳದ ಫೋಟೋ ರಿಕವರಿ ಆಗಿದೆ. ಪ್ರತ್ಯಕ್ಷದರ್ಶಿ ಮೊಬೈಲ್ನಿಂದ ಎರಡು ಫೋಟೋವನ್ನ ರಿಕವರ್ ಮಾಡಿದ್ದಾರಂತೆ ಪೊಲೀಸರು. ಪುನೀತ್ ಮೊಬೈಲ್ನಿಂದ ಫೋಟೋ ರಿಕವರ್ ಆಗಿದೆ. ಕೊಲೆ ನಡೆದ ಶೆಡ್ನಲ್ಲಿ ಎಲ್ಲರ ಜೊತೆ ನಟ ದರ್ಶನ್ ನಿಂತ್ಕೊಂಡಿರುವಂತಹ ಫೋಟೋ ಅದು. ಬ್ಲೂ ಶರ್ಟ್, ಕಪ್ಪು ಬಣ್ಣದ ಜೀನ್ಸ್ ಪ್ಯಾಂಟ್ ನಲ್ಲಿರುವ ಫೋಟೋ. ಕೊಲೆ ಆಗಿರುವ ಸ್ಥಳದಲ್ಲಿ ಆರೋಪಿಗಳ ಜೊತೆಗೆ ನಟ ದರ್ಶನ್ ಕೂಡ ನಿಂತ್ಕೊಂಡಿರುವಂತಹ ಫೋಟೋ ರಿಕವರ್ ಆಗಿದೆ. ಮೊದಲ ಚಾರ್ಜ್ ಶೀಟ್ ಬಳಿಕ ಈಗ ಎರಡನೇ ಚಾರ್ಜ್ ಶೀಟ್ ಕೂಡ ಸಿದ್ಧಗೊಂಡಿದೆ. ಇವತ್ತು ಅಥವಾ ನಾಳೆ ಮತ್ತೆ ಅದನ್ನ ಕೋರ್ಟ್ಗೆ ಪೊಲೀಸರು ಹಾಜರುಪಡಿಸೋದಕ್ಕೆ ಅಥವಾ ಸಬ್ಮಿಟ್ ಮಾಡೋದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ ಅನ್ನೋದ್ರ ಡೀಟೇಲ್ಸ್ ಸಿಗ್ತಾ ಇದೆ. ಆರೋಗ್ಯದ ಸಮಸ್ಯೆ ಹೇಳ್ಕೊಂಡು ಮಧ್ಯಂತರ ಜಾಮೀನು ಪಡೆದು ಹೊರಗಡೆ ಇರುವ ನಟ ದರ್ಶನ್ಗೆ ಟೆನ್ಷನ್ ಶುರು ಆಗ್ಬಿಟ್ಟಿದೆ. ಕಾರಣ ಎರಡನೇ ಚಾರ್ಜ್ ಶೀಟ್, ಸಾವಿರಕ್ಕೂ ಹೆಚ್ಚು ಪುಟಗಳುಳ್ಳ ಚಾರ್ಜ್ ಶೀಟ್ ಸಿದ್ಧಗೊಂಡಿದೆ. ಎರಡು ಫೋಟೋ ಬಹಳ ಪ್ರಮುಖ ಆಗುತ್ತೆ ಚಾರ್ಜ್ ಶೀಟ್ಗೆ ಸಂಬಂಧಪಟ್ಟಂತೆ. ಕಾರಣ ಅದೇ ಪಟ್ಟಣಗೆರೆ ಶೆಡ್, ಕೊಲೆ ಆಗಿರುವ ಸ್ಥಳದಲ್ಲಿ ಆರೋಪಿಗಳ ಜೊತೆ ದರ್ಶನ್ ಕೂಡ ಇರುವ ಫೋಟೋ ರಿಕವರ್ ಆಗಿದೆ. Blue T shirt, black pant, jeans. Puneeth mobile ಅಲ್ಲಿ ಇದ್ದಂತಹ ಫೋಟೋವನ್ನ ರಿಕವರ್ ಮಾಡಿದ್ದಾರಂತೆ ಪೊಲೀಸರು. ಮತ್ತೊಂದು ವಿಚಾರ, ಪ್ರತ್ಯಕ್ಷದರ್ಶಿ ಅವರ ಮೊಬೈಲ್ ಅಲ್ಲಿ ಇದ್ದಂತಹ ಫೋಟೋವನ್ನ ಕೂಡ ರಿಕವರ್ ಮಾಡಿದ್ದಾರೆ.
ನಮಸ್ಕಾರ, ಕರ್ನಾಟಕ ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್, ನನ್ನ ಜೊತೆಲಿ ಶ್ರುತಿ ಕೂಡ ಇದ್ದಾರೆ. ಕರ್ನಾಟಕ ಎಕ್ಸ್ಪ್ರೆಸ್ನ ಒಂದೊಂದೇ ಸುದ್ದಿಗಳನ್ನು ನೋಡ್ತಾ ಹೋಗೋಣ ಬನ್ನಿ. ಬೆಂಗಳೂರಿನ ಹಲವೆಡೆ ಲೋಕಾಯುಕ್ತ ಅಧಿಕಾರಿಗಳು ಬೆಳ್ಳಂಬೆಳಿಗ್ಗೆ ದಾಳಿ ನಡೆಸಿದ್ದಾರೆ. ಕನಕಪುರ ರಸ್ತೆಯಲ್ಲಿರುವ ವಕೀಲ ಗಾರ್ಡನ್ ಸಿಟಿಯಲ್ಲಿರುವ ಅಬಕಾರಿ ಇಲಾಖೆಯ ಅಧೀಕ್ಷಕ ಮೋಹನ್ ಕೆ ಮನೆ ಮೇಲೆ ದಾಳಿ ನಡೆಸಿ ಪರಿಶೀಲನೆ ನಡೆಸಿದ್ದಾರೆ. ಸತತ ನಾಲ್ಕು ಗಂಟೆಯಿಂದ ಲೋಕಾಧಿಕಾರಿಗಳು ತಲಾಶೆ ನಡೆಸ್ತಾ ಇದ್ದಾರೆ.
ಬೆಂಗಳೂರಿನ ಹನ್ನೊಂದು ಕಡೆ ಲೋಕಾಯುಕ್ತ ದಾಳಿ ನಡೆದಿದೆ. ಎಸ್ಪಿ ಶ್ರೀನಾಥ್ ಜೋಶಿ ನೇತೃತ್ವದಲ್ಲಿ ಬೆಳಗ್ಗೆಯಿಂದ ದಾಳಿ ನಡೆದಿದೆ. ಅಬಕಾರಿ ಇಲಾಖೆಯ S P Mohan, director of town and country planning K Thippeswamy ಸೇರಿದಂತೆ ಕೆಲ ಅಧಿಕಾರಿಗಳ ಮನೆ ಕಚೇರಿಗಳ ಮೇಲೆ ದಾಳಿಯಾಗಿದೆ. ಭ್ರಷ್ಟಾಚಾರ ಆರೋಪ ಕೇಳಿ ಬಂದಿರುವ ಹಿನ್ನೆಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದ್ದು, ದಾಳಿ ವೇಳೆ ಒಂದಷ್ಟು ದಾಖಲೆಗಳು, ಚಿನ್ನಾಭರಣಗಳು ಪತ್ತೆಯಾಗಿದೆ. ಈ ಹಿನ್ನೆಲೆ ಮನೆಗೆ ಅಕ್ಕ ಸಾಲಿಗನನ್ನ ಕರೆಸಿ ಚಿನ್ನಾಭರಣ ತೂಕ ಮಾಡಿಸಲಾಗಿದೆ.
ಚಿಕ್ಕಬಳ್ಳಾಪುರದಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿ ಭರ್ಜರಿ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿ ಕೃಷ್ಣವೇಣಿ ಫ್ಲಾಟ್ ಮೇಲೆ ದಾಳಿ ನಡೆಸಿದ್ದಾರೆ. ಯಲಹಂಕ ಬಳಿ ಇರೋ ಫ್ಲಾಟ್ ಮೇಲೆ ದಾಳಿ ವೇಳೆ ಕೋಟ್ಯಾಂತರ ರೂಪಾಯಿ ಮೌಲ್ಯದ ವಸ್ತುಗಳು ಪತ್ತೆಯಾಗಿದ್ದಾವೆ.
ಇನ್ನು ಬೆಂಗಳೂರಷ್ಟೇ ಅಲ್ಲದೆ ಮಂಗಳೂರಿನಲ್ಲೂ ಕೂಡ ಅಧಿಕಾರಿಗಳಿಗೆ ಲೋಕಾಯುಕ್ತ ಅಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ. ಕಳೆದ ಎರಡು ತಿಂಗಳ ಹಿಂದೆ ಮಂಗಳೂರಿಗೆ ವರ್ಗಾವಣೆಯಾಗಿ ಬಂದಿದ್ದ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿ ಕೃಷ್ಣವೇಣಿ ಮನೆ ಮೇಲೆ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ.
ಇನ್ನು ದಾವಣಗೆರೆಯಲ್ಲೂ ಲೋಕಾಧಿಕಾರಿಗಳು ಯೋಜನಾ ಘಟಕದ ನಿರ್ದೇಶಕ ತಿಪ್ಪೇಸ್ವಾಮಿ ಮನೆ ಮೇಲೆ ದಾಳಿ ನಡೆಸಿದ್ದಾರೆ. ಚನ್ನಗಿರಿ ತಾಲೂಕಿನ ನಲ್ಕುದುರೆ ಗ್ರಾಮದಲ್ಲಿರುವ ತಿಪ್ಪೇಸ್ವಾಮಿ ಮನೆ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿ ಬೆಳಗ್ಗೆಯಿಂದ ದಾಖಲೆಗಳನ್ನು ಪರಿಶೀಲನೆ.